ಪ್ರೀತಿಯ ವೀಕ್ಷಕರಿಗೆ Shankarananda TV YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಈ ವಾರ ನಾನು ಅಯೋಧ್ಯೆಯಲ್ಲಿ ಇರುವ ಕಾರಣ ವಾರ ಭವಿಷ್ಯ ವಿಡಿಯೋವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರೂ ಸಹ ಈ ವಾರ ವಾರ ಭವಿಷ್ಯವನ್ನು ನಿರೀಕ್ಷೆ Shankarananda TV ವಾಹಿನಿ ಮುಖಾಂತರವಾಗಿ ನಿರೀಕ್ಷೆ ಮಾಡೋದು ಬೇಡ. ರಾಮನ ಜನ್ಮಭೂಮಿಗೆ ಬಂದಿದ್ದೀವಿ. ರಾಮನ ಎಲ್ಲ ವಿಚಾರಧಾರೆಗಳನ್ನು ಒಂದು ನಾವು ನೆಕ್ಸ್ಟ್ ನಮ್ಮ ಮಹರ್ಷಿ ದರ್ಶನ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಏನು ಪ್ರಸಾರ ಆಗ್ತಾ ಇದೆ ಅದರ ಮುಖಾಂತರವಾಗಿ ನಾವು ನಿಮಗೆ ಒಂದೊಂದೇ ವಿಚಾರಗಳನ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಮಹರ್ಷಿ ದರ್ಶನ ಕಾರ್ಯಕ್ರಮವನ್ನು ಸಹ ನೀವು ವೀಕ್ಷಿಸಬೇಕು. ರಾಮ ಅಂತ ಹೇಳ್ತಾ ಇದ್ದ ಹಾಗೇನೆ ನಮಗೊಂದು ಶಕ್ತಿ, ರಾಮ ಅಂತ ಹೇಳ್ತಾ ಇದ್ದ ಹಾಗೇನೆ ನಮಗೊಂದು ಭಕ್ತಿ. ರಾಮ ಕೇವಲ ಮನುಷ್ಯ ಅಲ್ಲ, ರಾಮ ಕೇವಲ ದೇವರಲ್ಲ, ರಾಮ ನಮ್ಮೆಲ್ಲರ ಭಾವನೆ. ಆ ಭಾವನೆಗಳಿಗೆ ಯಾವುದೇ ಭಾಷೆ ಅಥವಾ ಇನ್ಯಾವುದೇ ರೀತಿಯಾದಂತಹ ಪರಿಧಿ ಖಂಡಿತವಾಗಿಯೂ ಇರೋಕ್ಕೆ ಸಾಧ್ಯ ಇಲ್ಲ. ಇನ್ನೇನು ನಾಳೆ ರಾಮ ಜನ್ಮಭೂಮಿಯಲ್ಲಿ ಒಂದು ವಿಶೇಷವಾದಂತಹ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರುವಂಥದ್ದು ಎಲ್ರಿಗೂ ಸಹ ಗೊತ್ತಿದ್ದೆ. ಆದರೆ ರಾಮನ ಪ್ರತಿಷ್ಠಾಪನೆಯು ಅಯೋಧ್ಯೆಯಲ್ಲಿ ಆಗಬೇಕಾದ್ರೆ ನೀವು ನಿಮ್ಮ ಮನೆಗಳಲ್ಲಿ ಏನು ಮಾಡಬೇಕು, ಏನು ಮಾಡೋದ್ರಿಂದ ಆ ರಾಮಚಂದ್ರ ಪ್ರಭುವಿನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗತ್ತೆ ಅಂತಂದ್ರೆ ನೋಡಿ, ನಾಳೆ ದಿನಪೂರ್ತ ನಿಮಗೆ ಎಷ್ಟು ಹೊತ್ತು ಸಾಧ್ಯವಾಗುತ್ತೋ ಅಷ್ಟು ಹೊತ್ತು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಈ ಮಂತ್ರವನ್ನ ಪಠಣ ಮಾಡ್ತಾನೇ ಬನ್ನಿ. ಅದೇ ರೀತಿಯಾಗಿ ನಿಮ್ಮ ಮನೆ ಮನೆಗಳಲ್ಲೂ, ಮನೆಯಲ್ಲಿ ಮಾತ್ರವಲ್ಲದೆ ಮನಸ್ಸಿನಲ್ಲಿಯೂ ಸಹ ಹಣತೆಗಳನ್ನು ಬೆಳಗಿ. ಮನಸ್ಸಿನಲ್ಲಿ ಹೇಗೆ ಗುರೂಜಿ ಹಣತೆನ ಹಚ್ಕೊಳ್ಳೋದು? ಕಣ್ಮುಂದೆ ಆದರೆ ದೀಪ ಇಡಬಹುದು, ಹರಳೆ ಬತ್ತಿ ಹಾಕಬಹುದು, ಎಣ್ಣೆ ಹಾಕಬಹುದು. ಆದರೆ ಮನಸ್ಸಿನಲ್ಲಿ ಹೇಗೆ ಹಚ್ಚೋದು ಅಂದರೆ ಇರುವಂತಹ ಕೆಟ್ಟ ಆಲೋಚನೆಗಳನ್ನು ಬಿಡಿ, ಅದೇ ದೊಡ್ಡ ಹಣತೆ ಆಗುವಂಥದ್ದು. ಯಾವುದೇ ರೀತಿಯಾದಂತಹ ತಮಸ್ಸಿಗೆ ಆಸ್ಪದವನ್ನು ಕೊಡದೆ ಮನಸ್ಸಿನಲ್ಲಿರುವಂತಹ ಭಕ್ತಿಯನ್ನು ಜಾಗೃತಗೊಳಿಸ್ಕೊಳ್ಳಿ. ಆ ರಾಮದೇವರ ಅನುಗ್ರಹ ಉಂಟಾಗಲಿ. ಕೋಟಿ ಕಂಗಳು ಕಾಯ್ತಾ ಇದ್ದಂತಹ ಕ್ಷಣಕ್ಕೆ ನಾಳೆ ಸಾಕ್ಷಿ ಆಗ್ತಾ ಇದ್ದೇವೆ. ಕ್ಷಣ ಕ್ಷಣದ ಮಾಹಿತಿಗಳು ಸಹ ನಿಮಗೆ ಈಗಾಗಲೇ ಎಲ್ಲ ಮೂಲಗಳಿಂದ ಬರೋದಕ್ಕೆ ಶುರುವಾಗಿದೆ. ನಾವು ಸಹ ಇದೇ ರಾಮ ಜನ್ಮಭೂಮಿಯಲ್ಲಿ ನಾವು ಇರುವಂಥದ್ದು ನಮಗೂ ಸಹ ಬಹಳ ಸಂತೋಷ ಉಂಟಾಗಿರ್ತಕ್ಕಂಥದ್ದು. ಅಂತಹ ವಿಚಾರವನ್ನು ತಿಳಿಸೋದಕ್ಕೆ ನಾವು ಸಹ ಖುಷಿಯನ್ನು ಪಡ್ತಾ ಇದ್ದೇವೆ. ರಾಮ ಜನ್ಮಭೂಮಿಯಲ್ಲಿ ಅದು ರಾಮನ ಪ್ರಾಣ ಪ್ರತಿಷ್ಠಾಪನಾ ಸಂದರ್ಭಕ್ಕೆ ನಾವು ಸಾಕ್ಷಿ ಆಗ್ತಾ ಇರತಕ್ಕಂಥದ್ದು, ಅದು ನಮ್ಮ ಕಾಲಘಟ್ಟದಲ್ಲಿ ಆಗ್ತಾ ಇರುವಂಥದ್ದು ಬಹಳ ವಿಶೇಷ. ಹಾಗಾಗಿ ಈ ವಿಶೇಷ ಸಾನ್ನಿಧ್ಯದಲ್ಲಿ ನಾವು ಇರೋದ್ರಿಂದ ಈ ವಾರ ಕೆಲ ಅಡೆತಡೆಗಳು ಅಂತ ಅಂದುಕೊಂಡ್ರೂ ಪರವಾಗಿಲ್ಲ, ನನ್ನೆಲ್ಲ ವೀಕ್ಷಕರು ರಾಮದೇವರ ನಾಮಜಪಗಳನ್ನು ಮಾಡ್ತಾ ಇರಿ. ರಾಮದೇವರ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಿ ಮನೆಯಲ್ಲಿ, ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಈ ಮಂತ್ರದ ಪಠಣ ಮಾಡ್ತಾ ಇರಿ. ನಿಮ್ಮೆಲ್ಲರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ. ಸಂಪೂರ್ಣವಾದಂತಹ ಆ ದೇವಿ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಆಶೀರ್ವಾದವನ್ನು ಮಾಡ್ತಾ ಇದ್ದೇನೆ. ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.